ಗೊತ್ತು ಎಲ್ಲ ಕಣ ನಡ್ರಿ.
ಊಟ.
ತಕೊಂಡಿನೆಲ್ಲ ಅಲ್ಲಿಂದ ವೀಡಿಯೋ ಮಾಡ್ಕೊಂಡು. ಫ್ರೆಂಡ್ಸ್, ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ತಿಂಡಿ ಆಯ್ತಾ ಕೇಳು. ತಿಂಡಿ ಆಯ್ತಾ? ಆಯ್ತಾ? ಏನು ತಿಂದ್ರಿ? ಉಪ್ಪಿಟ್ಟು. ನಮ್ಮ ಪಾರವರು ಉಪ್ಪಿಟ್ಟು ತಿಂದ್ಬಿಟ್ಟಿದ್ದಾರೆ ಬೆಳಗ್ಗೆ ಬೆಳಗ್ಗೆ ಅಲ್ವಾ? ಏನು ತಿಂದೆ ಮಗಳ? Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ಲಾಗ್ ಬಂದು ಆ್ಯಸ್ ಯೂಶುವಲ್ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗೋದೇ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಸುತ್ತೂರು ಸೈಡು ಹೋಗಿದ್ವಿ. ಹೋಗ್ತಾ ಇದ್ದಂಗೆ ನಮಗಲ್ಲಿ ಮಠ ಸಿಕ್ತು. ಸೊ ಅಲ್ಲಿ ಊಟ ಮಾಡೋಣ ಅಂತ ಹೋದ್ವಿ. ಇದು ಬಂದು JSS ಅಂತ ನೀವು ಕೇಳಿರ್ತೀರೇನೋ, ಹಾಸ್ಪಿಟಲ್ಸ್, ಸ್ಕೂಲ್, ಕಾಲೇಜ್ ಎಲ್ಲ ಇರುತ್ತೆ. ಅದು ಫುಲ್ ಫಾರ್ಮ್ ಬಂದು ಜಗದ್ಗುರು ಶಿವಸಂಸ್ಥಾನ ಮಠ ಅಂತ ಹೇಳಿ. ಸೊ ಅಲ್ಲಿ ನಾವು ಇವತ್ತು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇದು ಮಹದೇಶ್ವರರ ಮೂಲಸ್ಥಾನ ಆಗಿರೋದ್ರಿಂದ ಇಲ್ಲಿ ಊಟವನ್ನು ಪ್ರಸಾದ ಅಂತಲೇ ಹೇಳಿ ಸ್ವೀಕರಿಸ್ತಾರೆ. ಹಾಗಾಗಿ ನಾವು ಕೂಡ ಸ್ವಲ್ಪ ಪ್ರಸಾದ ಸ್ವೀಕರಿಸಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಊಟ ಮಾಡಿಕೊಂಡು ನಂತರ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಹೊರಟ್ವಿ. ಹೋಗಿದ್ವಿ ರಾಜು ಚಿಕ್ಕಪ್ಪನ ಮನೆಗೆ. ಅಲ್ಲಿ ಅವರಿಗೆ ಚಿಕ್ಕಪ್ಪಂಗೆ ಕಾರ್ಡ್ ಕೊಟ್ಬಿಟ್ಟು ಅವ್ರನ್ನ ಮದುವೆಗೆ ಬನ್ನಿ ಅಂತೆಲ್ಲ ಕರೆದ್ಬಿಟ್ಟು ಅದಾದಮೇಲೆ ದೊಡ್ಡಪ್ಪ ಮನೆಗೆ ಹೋಗಿದ್ವಿ. ಆ್ಯಕ್ಚುಲಿ ನಾವು ಅಲ್ಲೆಲ್ಲ ಬೇರೆ ರಿಲೇಟಿವ್ಸಿಗೆಲ್ಲ ಕೊಟ್ಕೊಂಡು ಬರೋ ತನಕ ಸಂಜೆ ಆಗಿಬಿಟ್ಟಿತ್ತು. ಇದು ಕೂಡ ನಮ್ಮ ಚಿಕ್ಕಪ್ಪ ಇನ್ನೊಬ್ಬರು. ಸೊ ಅದೆಲ್ಲ ಕೊಟ್ಟು ಬಂದು ನಾವು ಅಮ್ಮ ಮನೇಲಿ ಆಲ್ಟ್ ಆಗಲಿಲ್ಲ. 8 o'clock ಬಿಟ್ಟು ಮನೆಗೆ ಬಂದ್ವಿ. ಮತ್ತು ಅದ್ರ ಮಾರನೆಗೆ ಅದು ಬಾವ ಅವ್ರ ಜೊತೆಯಲ್ಲಿ ಈ ಕಡೆ ಸೈಡೆಲ್ಲ ಹೋಗಿದ್ವಿ. ಕೊಳ್ಳೇಗಾಲ ಮತ್ತು ಚಾಮರಾಜನಗರ ಸೈಡು ಹೋಗಿದ್ವಿ. ಸತೀಶ್ ಬಾವ ಕರ್ಕೊಂಡೋಗಿದ್ರು, ಮತ್ತು ಅಪ್ಪ ಇದ್ದರು ಜೊತೆಯಲ್ಲಿ. ಸೊ ನಾವು 4 ಜನ ಹೋಗಿದ್ದು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ. ಅವತ್ತಂತೂ ಮಾರ್ನಿಂಗ್ ನಾವು 8:30ಗೆ ನಾವು ಸ್ಟಾರ್ಟ್ ಮಾಡಿದ್ದು ಕಾರ್ಡ್ ಕೊಡಲಿಕ್ಕೆ ಅಂತೇಳಿ. ಅಕ್ಕವ್ರ ಮನೆಯಲ್ಲೇ ತಿಂಡಿ ಎಲ್ಲ ತಿಂದ್ಕೊಂಡು 8:30ಗೆ ನಾವು ಕಾರ್ ಹತ್ತಿದ್ದು. ರಾತ್ರಿ 11 ಗಂಟೆಗೆ ಮನೆಗೆ ಬಂದಿದ್ದೀವಿ. ಅಷ್ಟು ಕಾರ್ಡ್ ಕೊಡೋದಿತ್ತು, ಅಷ್ಟು ರಿಲೇಟಿವ್ಸ್. ಈ ಕಡೆ ಅಂತೂ ನನಗೆ ಹಾಸನ ಹೋದಾಗಲೂ ಅಷ್ಟೊಂದು ಟಯರ್ಡ್ ಆಗಿರಲಿಲ್ಲ, ಅಷ್ಟು ಟಯರ್ಡ್ ಆಗಿಬಿಡ್ತು ಈ ಕಡೆ ಸೈಡಂತೂ. ತುಂಬ ರಿಲೇಟಿವ್ಸು. ಸೊ ಎಲ್ಲಿ ಕೊಟ್ವಿ, ಹೆಂಗೆ ಬಂದ್ವಿ, ಹೆಂಗೆ ಹೋದ್ವಿ ಅಂತ ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟೊಂದು ನೆಂಟರುಗಳು ಈ ಕಡೆ ಎಲ್ಲ. ಸೊ ಎಲ್ಲ ಕಡೆ ಹೋಗಿ ಬರೋ ಅಷ್ಟೊತ್ತಿಗೆ ನಾನು ಹಾಗೆ ಆಗಲೇ ಹೇಳ್ದಂಗೆ 8:30ಗೆ ಹೊರಟಿದ್ದಕ್ಕೆ ರಾತ್ರಿ 11 ಗಂಟೆಗೆ ಮನೆಗೆ ಬಂದ್ವಿ. ಸೊ ಅಲ್ಲೆಲ್ಲ ಹೋಗುವಾಗ ಸ್ವಲ್ಪ ಹಿಂಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಇದು ಅತ್ತೆ ಮನೆಯಲ್ಲಿ, ನಮ್ಮ ಅಪ್ಪನ ತಂಗಿ ಇವಳು, ಎರಡನೇ ತಂಗಿ. ಸೊ ಅಲ್ಲಿ ಬಂದು ಸ್ವಲ್ಪ ಅಂದರೆ ಅವರ ಮಗನಿಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ. ಸೊ ಅವನ್ನ ವಿಚಾರಿಸ್ತಾ ಇದ್ದೆ. ಹಾಗೇ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ನನಗೆ ಜಾಸ್ತಿ ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಲ್ಮೋಸ್ಟು ಮಾಡ್ಕೊಳ್ಳೋಣ ಅಂತ ಆಸೆ ಇತ್ತು, ಬಟ್ಟು ಅದೇ ಹೇಳಿದ್ನಲ್ಲ, ಒಂಥರ ಟಯರ್ಡ್ ಆಗೋಯಿತು ಆ ಕಡೆ ಅಂತನೂ. ಅತ್ತಿಗೆಯರ ಮನೇಲೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಕನ್ಯಕಾದ ಕೇಕ ಅವ್ರ ಮನೆಯೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಸೊ ಎಲ್ಲಿ ಸಾಧ್ಯ ಆಯಿತು ಅಲ್ಲಿ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಅತ್ತೆ ಮನೆಯಲ್ಲಿ ಸ್ವಲ್ಪ ಮಾವನ ಬಗ್ಗೆ ಮತ್ತು ಅತ್ತೆ ಮಗನ ಬಗ್ಗೆ ಎಲ್ಲ ವಿಚಾರಿಸ್ತಾ ಇದ್ದೆ. ಆವಾಗ ಸುಮ್ಮನೆ ಹಿಂಗೆ ಮೊಬೈಲ್ ಆನ್ ಮಾಡಿ ಹಿಡ್ಕೊಂಡಿದ್ದೆ. ಅದು ಕರೆಕ್ಟಾಗಿ ಹಿಡ್ಕೊಂಡಿಲ್ಲ, ಹೆಂಗೋ ಹಿಡ್ಕೊಂಡಿದ್ದೀನಿ. ಸೊ ಅಲ್ಲಿಂದ ಇನ್ನೊಬ್ಬರು ಅಕ್ಕ ಮನೆಗೆ ಬಂದ್ವಿ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅವರು ಬೋಂಡ ಬೇಯಿಸ್ತಾಯಿದ್ರು. ನಮ್ಮನೆಯವ್ರು ಹೇಳಿದ್ರು, ವ್ಲಾಗ್ ವೀಡಿಯೋ ಮಾಡ್ಕೊಳ್ಳಲ್ವಾ ಅಂತೇಳ್ಬಿಟ್ಟು. ನಾನು ಹೇಳಿದ್ವಿ ಅವ್ರಿಗೆ ಅಡುಗೆ ಎಲ್ಲ ಏನು ಮಾಡಬೇಡಿ ಅಂತ. ಆದರೂ ಕೂಡ ಅವರು ಮುದ್ದೆ ಮಾಡಿಕೊಂಡು, ಮೂಲಂಗಿ ಸಾಂಬಾರು ಮಾಡಿಕೊಂಡು, ಬೋಂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಹೇಳಿದ್ದೆ ಅವ್ರಿಗೆ ಅಡುಗೆ ಏನು ಮಾಡಬೇಡಿ ಅಕ್ಕ ಅಂತ. ಆದರೂ ಕೂಡ ಅವ್ರು ಅಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅಲ್ಲಿಂದ ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ, ಅಂಡ್ರಕಳ್ಳಿಗೆ. ಅಲ್ಲಿ ಬಂದು ಅಲ್ಲೂ ಕೂಡ ನಾವು ಸ್ವಲ್ಪ ಊಟ ಮಾಡಿಕೊಂಡು, ಆಮೇಲೆ ನಾನು ಹಂಗೆ ಆಗಲೇ ಹೇಳ್ದಂಗೆ ನೈಟು 11 ಓ ಕ್ಲಾಕ್ ಆಯಿತು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ. ಸೊ ನೈಟ್ ಜರ್ನಿ ಮಾಡ್ತಾ ಇರೋದು ಇದು. ನಾನು ಆ್ಯಕ್ಚುಲಿ ಮಲಗೇ ಬಿಟ್ಟಿದ್ದೆ. ಲಾಸ್ಟು 10 ಓ ಕ್ಲಾಕ್ವರೆಗೂ ಕೊಟ್ಟಿದ್ದು, 10:30 ನಾವು ಕಾರ್ಡ್ ಕೊಡೋದು ಸ್ಟಾಪ್ ಮಾಡಿದ್ದು. ಸೊ ಮಲಗೇ ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ 11 ಗಂಟೆಗೆ ಮನೆಗೆ ಬಂದ್ವಿ. ಸೊ ಅಕ್ಕ ಲೇಟಾಗಿದ್ದರಿಂದ ಅಕ್ಕನ ಮನೆಯಲ್ಲೇ ಆಲ್ಟಾಗಿದ್ವಿ. ಮತ್ತು ಮಾರ್ನಿಂಗ್ ಎದ್ದು ಇದು TV ನೋಡ್ಕೊತ ಕೂತಿದ್ವಿ. ಆವಾಗ ಒಂದು ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಅಕ್ಕಂದರು ಈಗ ಮ್ಯಾರೇಜಿಗೆ ಸ್ಯಾರೀಸ್ ಎಲ್ಲ ಬೇಕಾಗಿರೋದ್ರಿಂದ ಬ್ಲೌಸ್ ಕಟಿಂಗ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಕಟಿಂಗ್ ಮಾಡಿಸ್ಕೊತ ಇದ್ದರು. ಸೊ ಆವಾಗೊಂದು ವೀಡಿಯೋ ಮಾಡಿಕೊಂಡೆ. ನೋಡಿ, 11 ಓ ಕ್ಲಾಕ್ ಆಗಿದೆ, ಇನ್ನೂ ಅಲ್ಲೇ ಇದ್ದೀವಿ ನಾವು. ಸೊ ಇವತ್ತು ಸ್ವಲ್ಪ ಸಿಟಿಗೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನನಗೆ ಇನ್ನೊಂದು ಸ್ವಲ್ಪ ಪರ್ಚೇಸಿಂಗ್ ಮಾಡೋದಿತ್ತು, ಶಾಪಿಂಗ್ ಮಾಡೋದಿತ್ತು. ಅದಕ್ಕೆ ಹೋಗೋಣ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಇವತ್ತು ಇನ್ನೆಲ್ಲೂ ಇನ್ವಿಟೇಷನ್ ಕಾರ್ಡ್ ಕೊಡೋದು ಇರಲಿಲ್ಲ. ಹಾಗಾಗಿ ಅಕ್ಕವ್ರ ಮನೆಯಲ್ಲಿ ತಿಂಡಿ ಗಿಂಡಿ ಎಲ್ಲ ಸ್ವಲ್ಪ ಲೇಟಾಗಿ ಕೂಡ ಎದ್ವಿ. ರಾತ್ರಿ ಟಯರ್ಡ್ ಆಗಿದ್ದರಿಂದ ಸ್ವಲ್ಪ ಲೇಟಾಗಿ ಕೂಡ ಎದ್ವಿ. ಎದ್ದು ತಿಂಡಿ ಎಲ್ಲ ತಿಂದ್ಕೊಂಡು 11 ಗಂಟೆ 11:30 ಆಗಿತ್ತು. ಅಲ್ಲಿಂದ ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಇವತ್ತು ಅದೇ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಇತ್ತು. ಅಂದರೆ ಒಂದು ಎರಡು ಸ್ಯಾರಿ ತೊಗೊಬೇಕಿತ್ತು. ನಮ್ಮ ಅತ್ತಿಗೆಯವರು ಕೂಡ ಸ್ಯಾರಿ ತೊಗೊಬೇಕಿತ್ತು. ಮತ್ತು ಪೂರ್ವಿ ಕೂಡ ಅವಳು ಡ್ರೆಸ್ಸು ಒಂದೇ ತೊಗೊಂಡಿದ್ದು, ನಾವು ಕೊಡಿಸಿದ್ದು. ಮತ್ತು ಈಗ ಅವ್ರ ಅಪ್ಪ ತೊಗೊಡ್ತಾರೆ ಅಂತ ಅದು ಅವಳು ಇನ್ನೂ ಒಂದು ಡ್ರೆಸ್ ತೊಗೊಬೇಕಿತ್ತು. ಅದಕ್ಕೆ ಅವರು ಕೂಡ ಶಾಪಿಂಗ್ ಬರ್ತಾಯಿದ್ವಿ ಮೈಸೂರಿಗೆ ಅಂತ ಹೇಳಿದ್ರು. ಸೊ ಅವ್ರು ಬರೋ ದಿವಸನೇ ನಾವು ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡಿಗೆ ಕೂಡ ಪರ್ಚೇಸ್ ಮಾಡಿರಲಿಲ್ವಲ್ಲ, ಹಂಗಾಗಿ ಹೋದ್ವಿ. ಇದು ಹೊಸ ಶೋರೂಮು, ಸುಮಂಗಲಿ ಶೋರೂಮ್ ಒಂದು ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಶೋರೂಮ್ ಏನೋ ಚೆನ್ನಾಗಿದೆ.
ಅದೇ ಹೇಳ ಮಾಡ್ರನ್ನಾಗೆ ಚೆನ್ನಾಗಿ ಮಾಡಿದ್ದಾರೆ ಶೋರೂಮ್ ಏನೋ. ಬಟ್ ನನಗೆ ಬಟ್ಟೆ ಕೂಡ ಚೆನ್ನಾಗಿದೆ, ಬಟ್ ರೇಟು ಇಷ್ಟ ಆಗಲಿಲ್ಲ. ಯಾಕಂದರೆ ಅಲ್ಲಿದ್ದಿದ್ದೇ ಸ್ಯಾರೀಸು ಇದು ಕೂಡ ಇಲ್ಲಿಗೆ ಶಿಫ್ಟ್ ಮಾಡಿರ್ತಾರೆ. ಬಟ್ ಪ್ರೈಸು ತುಂಬಾ ಡಿಫ್ರೆನ್ಸ್ ಇತ್ತು ಅಲ್ಲಿ ಆ ಹಳೆ ಶಾಪಿಗೂ ಈ ಶಾಪಿಗೂ. ಸೊ ಹಂಗಾಗಿ ನನಗೇನು ಅಷ್ಟು ಲೈಕ್ ಆಗಲಿಲ್ಲ. ನಮ್ಮ ಅತ್ತಿಗೆ ತೊಗೊಂಡ್ರು ಇಲ್ಲೇ. ಅವರು ಎರಡು ಸ್ಯಾರಿ ಅವ್ರು ಪರ್ಚೇಸ್ ಮಾಡಿದ್ರು. ಸೊ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇವಾಗ ಕಲಂಕಾರಿ ಏನೋ ಬಂದಿದೆಯಲ್ಲ, ಆ ರೀತಿಯಲ್ಲಿ ತೊಗೊಂಡ್ರು ಅವರು. ಮತ್ತು ಒಂದು ಕಾಟನ್ ಸ್ಯಾರಿ ಕೂಡ ತೊಗೊಂಡ್ರು. ಅದಾದಮೇಲೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬೇಡ ಅಂತೇಳ್ಬಿಟ್ಟು ನಾನು ಹಳೇ ಸುಮಂಗಲಿಗೆ ಹೋಗಿಬಿಟ್ಟು ಅಲ್ಲಿ ನೋಡಿದ್ವಿ. ಅಲ್ಲೂ ಅಷ್ಟು ಇಷ್ಟ ಆಗಲಿಲ್ಲ. ಪಕ್ಕದಲ್ಲೇ ಸೇಂದಿಲ್ ಅಂತ ಒಂದಿದೆ, ಸೊ ಅಲ್ಲಿ ಹೋಗೋಣ ಅಂತಂದ್ಬಿಟ್ಟು ಅಲ್ಲಿ ಹೋಗಿದ್ವಿ. ಅಲ್ಲಿ ತೊಗೊಂಡೆ ನಾನು, ಎರಡು ಸ್ಯಾರಿ ತೊಗೊಂಡೆ. ಮತ್ತು ನಮ್ಮ ಮನೆಯವರಿಗೆ ಶರ್ಟ್ ಪೀಸು ಮತ್ತು ಪ್ಯಾಂಟ್ ಪೀಸ್ ಎಲ್ಲ ತೊಗೊಬೇಕಿತ್ತು. ನಮ್ಮ ಮನೆಯವರು ರೆಡಿಮೇಡ್ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಅವ್ರಿಗೆ ಅದನ್ನೇ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಪೀಸೇ ತೊಗೊಂಡ್ವಿ, ಸ್ಟಿಚ್ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ. ಮತ್ತು ನಂದು ಬೇರೆ ಬೇರೆ ಸಣ್ಣ ಪುಟ್ಟದೆಲ್ಲ ಒಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಬ್ಯಾಗು ಮತ್ತು ಬ್ಯಾಂಗಲ್ಸು ಅದು ಇದು ಅಂತ ಒಂದು ಸಣ್ಣ ಪುಟ್ಟ ಪರ್ಚೇಸಿಂಗ್ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ 5 ಗಂಟೆಗೆ ಬಿಟ್ವಿ ಮೈಸೂರು ನಾವು. ಸೊ ಮೈಸೂರಿಗೆ ಬಂದು ಅಲ್ಲಿಂದ ಇನ್ನೇನು ಅಕ್ಕ ಅವ್ರ ಮನೆಯಲ್ಲಿ ಸ್ವಲ್ಪ ಲಗೇಜೆಲ್ಲ ಇಟ್ಬಿಟ್ಟಿದ್ವಿ. ಎತ್ಕೊಂಡು ಅಕ್ಕ ಅವ್ರಿಗೂ ಕೂಡ ಬೇಗ ಬನ್ನಿ ಅಂತೆಲ್ಲ ಹೇಳ್ಬಿಟ್ಟು ಹೊರಟ್ವಿ. ಒಂದು ಅರ್ಧ ದಾರಿಗೆ ಬಂದ್ವಿ, ಮಳೆಗೆ ಸಿಗಾಕೊಂಡ್ವಿ. ಸೊ ಮಳೆಯಲ್ಲೇ ನೆನ್ಕೊಂಡು ಮನೆಗೆ 9:30 ಏನೋ ಆಗಿತ್ತು, ಮನೆಗೆ ಬಂದ್ವಿ. ಸೊ ಅವತ್ತೇ ನಮ್ಮದು ಮಹೇಶಂದು ನಾಟಕ ಇತ್ತು. ತೆಂಕಳ್ಳಿ ಶನೀಶ್ವರ ದೇವಸ್ಥಾನದಲ್ಲಿ ದಕ್ಷಯಜ್ಞ ನಾಟಕ ಇತ್ತು. ಅವ್ನು ದಧೀಚಿ ಪಾತ್ರ ಮಾಡ್ತಾಯಿದ್ದ. ಸೊ ನಮ್ಮ ಮನೇಲಿ ಎಲ್ಲರೂ ಹೋಗಿದ್ರು, ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ರು. ಸೊ ಇವರೊಬ್ಬರು ಮಿಸ್ ಆಗ್ತಾಯಿದ್ರು. ಅದಕ್ಕೆ ನಾನು ಹೋಗಬೇಕು ಅಂತ ಹೇಳ್ತಾಯಿದ್ರು. ಸೊ ಮಳೇಲಿ ಬೇರೆ ನೆನ್ಕೊಂಬಂದ್ವಿ, ಗಾಡಿಗೆ ಪೆಟ್ರೋಲ್ ಕೂಡ ಹಾಕಿಸ್ತೇ ಇರಲಿಲ್ಲ. ಆಮೇಲೆ ಗಿರೀಶ ಫೋನ್ ಮಾಡ್ದ ಅಂತಂದ್ಬಿಟ್ಟು, ಸರಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ಅವರು ನಾಟಕಕ್ಕೆ ಹೋಗಿ ಬಂದರು. ನಾನು ಮನೆಯಲ್ಲೇ ರೆಸ್ಟ್ ಮಾಡಿದ್ದಾಯಿತು. ಸೊ ಇದಿಷ್ಟು ನನ್ನ ಇವತ್ತಿನ ಈ ವ್ಲಾಗ್ ಆಗಿತ್ತು. ಸೊ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ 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 ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ವೀಡಿಯೋ ಎಲ್ಲ ಬೇಜಾರು ಮಾಡ್ಕೊಬೇಡಿ, ಇನ್ಯಾವುದೂ ಶಾಪಿಂಗ್ ವೀಡಿಯೋ ಅಂತೂ ಹಾಕೋದಿಲ್ಲ. So thank you for watching.